ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ವಾಲ್ ಹ್ಯಾಂಗಿಂಗ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ, ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತು ಫಸ್ಟ್ ಒಂದು ಕಲರ್ ಉಲ್ಲನ್ನು ತೊಗೊಂಡ್ಬಿಟ್ಟು, ಅಂದರೆ ನಾನೀಗ ಈ ರೀತಿ ಲಾಂಗ್ ಟೂತ್ ಪಿಕ್ಕನ್ನ ಯೂಸ್ ಮಾಡ್ತಾಯಿದ್ದೀನಿ. ಟೂತ್ ಪಿಕ್ನ ಫಸ್ಟು 8 ಸೆಂಟಿಮೀಟರ್ ಉದ್ದದಲ್ಲಿ ಕಟ್ ಮಾಡಿಕೊಂಡು ನಾನು ಗ್ಲೂ ಗನ್ನಿಂದ ಸ್ಟಿಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಾಂದರೆ ನೀವು ಈ ರೀತಿಯಲ್ಲಿ ಉಲ್ಲನ್ನಲ್ಲಿ ನಾಟ್ ಹಾಕ್ಕೊಂಡ್ರೂ ಆಗುತ್ತೆ. ಸಿಂಗಲ್ ಸಿಂಗಲ್ ಒಂದು ಇಟ್ಬಿಟ್ಟು ಒಂದೊಂದಕ್ಕೆ ನಾಟನ್ನು ಹಾಕ್ಕೊಂಡು ಹೋಗಬೇಕು. ನಂತರ ನೋಡಿ ಈ ರೀತಿಯಲ್ಲಿ ಒಂದೊಂದೇ ಟೂತ್ ಪಿಕ್ಕಿಗೆ ಸುತ್ತುತ್ತಾ ಹೋಗಬೇಕು. ಹೀಗೆ ನಿಧಾನಕ್ಕೆ ಟರ್ನ್ ಮಾಡಿಕೊಂಡು ಮಾಡಿಕೊಂಡು ಸುತ್ತಕೊಂಡು ಹೋಗಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಒನ್ ಬೈ ಒಂದು ನೀಟಾಗಿ ಮಾಡ್ಕೊಂಡು ಹೋಗಬೇಕು. ಒಮ್ಮೊಮ್ಮೆ ಟೂತ್ ಪಿಕ್ಕು ಆ ಕಡೆ ಈ ಕಡೆ ಸ್ವಲ್ಪ ಜಾರೋ ಚಾನ್ಸ್ ಇರುತ್ತೆ. ಆಗ ಅಂದರೆ ಡಿಸ್ಟೆನ್ಸ್ ಕಡಿಮೆ ಆದಾಗ ಟೂತ್ ಪಿಕ್ನ ಸ್ವಲ್ಪ ಹೀಗೆ ಸರಿಸ್ಕೊಂಡು ಸರಿ ಮಾಡ್ಕೋತಾ ಮಾಡ್ಕೋತಾ ಮತ್ತೆ ರೌಂಡಲ್ಲಿ ಸುತ್ತುತ್ತಾ ಹೋಗಬೇಕಾಗತ್ತೆ. ನೋಡಿ, ಆ ಕಡೆ ಜಾರ್ ಹೋದಾಗ ಮತ್ತೆ ಈ ರೀತಿ ನಾವು ಸರಿ ಮಾಡಿಕೊಂಡು ಸ್ವಲ್ಪ ಎಳ್ಕೊಂಬಿಟ್ರೆ ಟೂತ್ ಪಿಕ್ನ ನಮಗೆ ಕರೆಕ್ಟಾಗಿ ಗ್ರಿಪ್ ಸಿಗತ್ತೆ. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಸುತ್ತಿದ ಮೇಲೆ ಆಲ್ಮೋಸ್ಟು 1 ಇಂಚಷ್ಟು ನಾನು ಸುತ್ತಿದ್ದೀನಿ. ನೋಡಿ ಹೀಗೆ ಕಾಣಿಸುತ್ತೆ ಬ್ಯಾಕ್ ಸೈಡು. ಮತ್ತು ಇದೇ ರೀತಿಯಲ್ಲಿ ಟರ್ನ್ ಮಾಡ್ತಾ ಸುತ್ತಕೊಂಡು ಹೋಗಬೇಕು. ಅಂದರೆ ಮಧ್ಯದಲ್ಲಿ ನಾವು ಗ್ರಿಪ್ಪನ್ನ ಹಿಡ್ಕೋಬೇಕಾಗತ್ತೆ, ಅಂದರೆ ನಮಗೆ ಟರ್ನ್ ಮಾಡೋದಕ್ಕೆ ಈಸಿ ಆಗುತ್ತಲ್ಲ, ಹಾಗಾಗಿ. ನೋಡಿ ಇವಾಗ ಇಷ್ಟಾಗಿದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ ಹೀಗೆ ನೀಟಾಗಿ ಇಟ್ಕೊಂಡು ಮತ್ತು ನೋಡಿ ನಾನು ಡಬಲ್ ಕಲರ್ ಯೂಸ್ ಮಾಡ್ತಿದ್ದೀನಲ್ಲ, ಎರಡು ಕಲರ್, ಹಾಗಾಗಿ ಮತ್ತು ಈ ಥ್ರೆಡ್ಡಿಗೆ ಹೀಗೆ ಜಾಯಿನ್ ಮಾಡಿಕೊಂಡು ಈ ರೀತಿ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಆಲ್ಮೋಸ್ಟ್ ನಿಮಗೆ ಶೇಪ್ ಇವಾಗ ಗೊತ್ತಾಗ್ತಾ ಇದೆ, ಜೇಡರ ಬಲೆ ಥರ ಬಂದಿದೆ ನೋಡಿ.
ನೋಡಿ, ಲಾಸ್ಟಿಗೆ ಇಲ್ಲಿ ಈ ರೀತಿ ನಾಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಡೆಕೋರೇಷನ್ ಮಾಡೋಣ. ಮಧ್ಯದಲ್ಲಿ ಹೀಗೆ ಗ್ಲೂನ ಹಾಕಿಬಿಟ್ಟು ಬೀಡನ್ನ ಸ್ಟಿಕ್ ಮಾಡಿದ್ದೀನಿ. ನಂತರ ಸುತ್ತಲೂ ಈ ರೀತಿ ಗಮ್ಮನ್ನ ಹಾಕಿ ಚಮ್ಕಿನ ಸ್ಟಿಕ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಸಿಲ್ವರ್ ಕಲರ್ ಚಮ್ಕಿನ ಹಾಕ್ತಾಯಿದ್ದೀನಿ. ನಮಗೆ ಬೇಕಾದಾಗೆ ನಾವು ಡೆಕೋರೇಷನ್ ಮಾಡ್ಕೋಬೋದು. ನೋಡಿ, ಮತ್ತೆ ನಾನಿಲ್ಲಿ ಗಮ್ಮನ್ನ ಹಾಕಿಬಿಟ್ಟು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿ ಆಪೋಸಿಟ್ ಕಲರ್ ಇರುವಂತಹ ಡೆಕೋರೇಟಿವ್ ಐಟಮ್ಸ್ಗಳನ್ನೇ ನಾವು ಬಳಸಬೇಕಾಗತ್ತೆ. ಮತ್ತು ಗಮ್ಮನ್ನ ಹಾಕಿಬಿಟ್ಟು ವೈಟ್ ಪರ್ಲನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಓವಲ್ ಶೇಪ್ ಇರುವಂತಹ ಪರ್ಲ್ ಇದು. ನೆಕ್ಸ್ಟ್ ನೋಡಿ, ಮತ್ತೆ ಗ್ಲೂ ಅಪ್ಲೈ ಮಾಡ್ತಾಯಿದ್ದೀನಿ. ಈಗ ಲೀಫ್ ಶೇಪಿನ ಬೀಡ್ಸ್ ಸ್ಟಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಗ್ಲೂನ ಹಾಕಿಬಿಟ್ಟು ಸ್ವಲ್ಪ ಲಾಂಗ್ ಇರುವಂತಹ ಲೀಫ್ ಶೇಪಿನ ಬೀಡನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಎಂಡಲ್ಲಿ ಸ್ವಲ್ಪ ಟೂತ್ ಪಿಕ್ ಉಳಿದಿರತ್ತಲ್ಲ, ಅಲ್ಲಿ ನಾವು ಟೂತ್ ಪಿಕ್ ಕಾಣದೇ ಇರೋ ರೀತಿ ಕವರ್ ಮಾಡ್ಕೋಬೇಕು. ಮತ್ತು ಕುಂದನ್ ಮೇಲ್ಗಡೆ, ಬೀಡ್ ಮೇಲ್ಗಡೆ ಒಂದು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ಟರ್ನ್ ಮಾಡಿಬಿಟ್ಟು ಗ್ಲೂಗನ್ ಅಪ್ಲೈ ಮಾಡಿ ಹುಲ್ಲನ್ನು ಎರಡು ಸಾರಿ ಸುತ್ತಬಿಟ್ಟು ಈ ರೀತಿ ಹ್ಯಾಂಗ್ ಮಾಡೋ ರೀತಿ ಹಾಕ್ಕೊಂಡಿದ್ದೀನಿ. ನಂತರ ನಾವು ಬ್ಲೌಸ್ಗೆ ಲಟ್ಕನ್ಸ್ ಎಲ್ಲ ಹಾಕ್ತೀವಲ್ಲ, ಅದನ್ನು ಇಲ್ಲಿ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ವಾಲ್ ಹ್ಯಾಂಗಿಂಗ್ ರೆಡಿಯಾಗಿದೆ. ಡಬಲ್ ಕಲರಲ್ಲಿ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂದರೆ ಮಲ್ಟಿ ಕಲರಲ್ಲೂ ಸಹ ಉಲ್ಲನ್ನು ಬಳಸ್ಕೊಂಡು ಮಾಡ್ಬೋದು, ಅದು ಸಹ ಚೆನ್ನಾಗಿರತ್ತೆ. ಆದರೆ ಕಲರ್ ಕಾಂಬಿನೇಷನ್ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ಈಗ ನೀವು ಇದೇ ರೀತಿಯಲ್ಲಿ ಇನ್ನೆರಡು ಮಾಡಿಕೊಂಡು ಮೇಲ್ಗಡೆ ಜಾಯಿನ್ ಮಾಡ್ಕೋಬೋದು. ಅಂದರೆ ಲಾಂಗ್ ವಾಲ್ ಹ್ಯಾಂಗಿಂಗ್ ಮಾಡೋದಕ್ಕೂ ಸಹ ಅದು ಸಹ ಚೆನ್ನಾಗಿರತ್ತೆ. ಅದನ್ನು ಸಹ ಡಿಫ್ರೆಂಟ್ ಕಲರಲ್ಲಿ ಸಹ ಮಾಡ್ಕೋಬೋದು. ಈ ರೀತಿಯ ಸ್ಪೈಡರ್ ವಾಲ್ ಹ್ಯಾಂಗಿಂಗ್ ಮಾಡೋದು ಹೇಗೆ ಅನ್ನೋದು ಇವತ್ತಿನ ವಿಡಿಯೋ ನೋಡಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಮಾಡೋದು ಎಲ್ರಿಗೂ ಸಹ ಖುಷಿ ಕೊಡುತ್ತೆ ಅಲ್ವಾ? ಈ ವಿಡಿಯೋಕ್ಕೆ ನೋಡಿಬಿಟ್ಟು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.